ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಕಾಂಗ್ರೆಸ್ ಮೂರು ಉಪಚುನಾವಣೆಯಲ್ಲಿ ಭರ್ಜರಿ ಗೆಲುವು. ಚೇಳೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ವಿಜಯೋತ್ಸವ. ರಾಜ್ಯದ ಚನ್ನಪಟ್ಟಣ, ಶಿಗ್ಗಾಂವಿ ಹಾಗೂ ಸಂಡೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ನಡೆದು ಇಂದು ಫಲಿತಾಂಶ ಹೊರಬಿದ್ದಿದ್ದು, ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಭರ್ಜರಿ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಚೇಳೂರು ಮಹಾತ್ಮ ಗಾಂಧಿ ವೃತ್ತದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ವಿಜಯೋತ್ಸವ ಆಚರಿಸಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಕಡ್ಡೀಲು ವೆಂಕಟರಮಣ, ಜಾಲಾರಿ ಸುರೇಂದ್ರ, ಎಚ್ ವಿ ನಾರಾಯಣಸ್ವಾಮಿ, ಚಂದ್ರ, ನಜೀರ್, ಮೆಕ್ಯಾನಿಕ್ ನಯಾಜ್, ಬಾಷಾ, ಸಾದಿಕ್ ಮತ್ತಿತರರು ಉಪಸ್ಥಿತರಿದ್ದರು.
ಇದೇ ತಿಂಗಳು ಹದಿಮೂರನೇ ತಾರೀಕು ನಡೆದಂಥ ಬೈ ಎಲೆಕ್ಷನಲ್ಲಿ ಮೂರು ಎಲೆಕ್ಷನಲ್ಲಿ ಮೂರಕ್ಕೆ ಮೂರು ಕ್ಲೀನ್ ಚೀಟ್ ಕೊಟ್ಟಂಥ ಕಾಂಗ್ರೆಸ್, ಕ್ಲೀನ್ ಚೀಟ್ ಆದಂಥ ಕಾಂಗ್ರೆಸ್ ಪಕ್ಷಕ್ಕೆ ಮತದಾರರು <clears throat> ಮೂರು ಎಲೆಕ್ಷನಲ್ಲೇ ಜಯ ಗಳಿಸ್ಕೊಟ್ಟಿದ್ದಾರೆ. ಇಪ್ಪತ್ತ್ಮೂರು ಇವತ್ತು ಬ ಎಲ್ಲ ನಡೆದ ಫಲಿತಾಂಶದಲ್ಲಿ ಮೂರಕ್ಕೆ ಮೂರು ಅತಿ ಹೆಚ್ಚು ಮತಗಳಿಂದ ಲೀಡಿಂದ ಬ ಗಳಿಸ್ಕೊಟ್ಟಿದ್ದಾರೆ. ಇದಕ್ಕೆ ಕಾರಣಭೂತರಾದ ಎಲ್ಲ ಕಾರ್ಯಕರ್ತರು, ಮತದಾರರು, ಹಾಗೆ ಇದಕ್ಕೆಲ್ಲ ಲೀಡರ್ಶಿಪ್ ಅಂತ ಒಂದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲ ಇವರು ದೃಢ ಸಂಕಲ್ಪದಿಂದ ಜನರಿಗೆ ಕೊಟ್ಟ ಆಶ್ವಾಸನೆಗಳು ಸಕಾಲಕ್ಕೆ ತಲುಪಿಸಿ, ಒಂದಿನ ಹಂಗೋ ಹಿಂಗೋ ಆಗ್ಬೋದು, ಸಕಾಲಕ್ಕೆ ತಲುಪಿಸಿ ಆ ಗ್ಯಾರಂಟಿಗಳ ಒಂದು ಬ ಅನುಷ್ಠಾನದಿಂದನೇ ಇವತ್ತು ನಾವು ಜಯಗಳಿಸೋದು ಸಾಧ್ಯ ಅಂತ ನಾವು ಭಾವಿಸ್ಬೋದು. ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಅವ್ರಿಗೆ ಇನ್ನೊಂದು ನಡೆಸುವ ಇನ್ನೂ ಮೂರುವರೆ ವರ್ಷ ನಡೆಸುವ ಸರ್ಕಾರಕ್ಕೆ ತುಂಬ ಒಂದು ಮೆಟ್ಲು ಸಿಕ್ಕದಂಗೆ. ಯಾಕಂದರೆ ಈ ಊಹಾಪೋಹಗಳೆಲ್ಲ ಅದು ಇದು ನಡೀತಾ ಇತ್ತು, ಇದಕ್ಕೆಲ್ಲ ತೆರೆ ಬಿದ್ದಿದೆ. ಇವಾಗ ತೆರೆ ಬಿದ್ದು ಇವಾಗ ಅವರ ಆಡಳಿತಕ್ಕೆ ಒಂದು ಮಾರ್ಗದರ್ಶನ ಕೊಟ್ಟಂಗಾಗಿದೆ. ಜನರು ಜನರ ಆಶೀರ್ವಾದದಿಂದ ಸರ್ಕಾರ ಒಳ್ಳೆಯ ಸರ್ಕಾರ ಒಳ್ಳೆಯ ಆಡಳಿತ ನಡೆಸಲಿ. ಸ್ವಲ್ಪ ಅದು ಇದು ಸ್ವಲ್ಪ ಮಟ್ಟಿಗೆ ತೊಂದರೆಗಳಿರೋದೆಲ್ಲ ಅವರು ನಿಭಾಯಿಸಬೇಕು. ಮುಖ್ಯಮಂತ್ರಿಗಳವರು ನಿಭಾಯಿಸಿ ಒಳ್ಳೆಯ ಸರ್ಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಭೂತಪೂರ್ವ ಗೆಲುವು ಕೊಡಬೇಕು ಅಂತ ಅವರು ಕಾರ್ಯ ಕಾರ್ಯಕ್ರಮ ಚ ಸರಿಯಾಗಿರಬೇಕು ಅಂತ ಅವರಲ್ಲಿ ಮನವಿ ಮಾಡ್ತೀವಿ. ಹಾಗೆ ವಯನಾಡಲ್ಲಿ ಅತಿ ಹೆಚ್ಚು ಲೀಡ್ನಿಂದ ಪ್ರಿಯಾಂಕಾ ಗಾಂಧಿಯವರು ಮೊದಲ ಬಾರಿಗೆ ಎಂ ಪಿ ಆಗ್ತಾ ಇದ್ದಾರೆ. ಪ್ರಿಯಾಂಕಾ ಗಾಂಧಿಯವರು ಮೊದಲ ಬಾರಿಗೆ ಪ್ರಿಯಾ ಪ್ರಿಯಾಂಕಾ ಗಾಂಧಿಯವರು ಅವರು ಕಷ್ಟಪಟ್ಟು ಇಷ್ಟು ದಿನ ಅವರು ರ್ಯಾಲಿಗಳು ಮಾಡಿ ಅದು ಮಾಡಿ ಭಾಷಣಗಳಿಗೆ ಹೋಗಿ ಎಲ್ಲ ಎಲೆಕ್ಷನ್ ಫೇಸ್ ಮಾಡಿದರು. ಮೊದಲ ಬಾರಿಗೆ ಅವು ಅವರು ಪಾ ಇದು ಪಾರ್ಲಿಮೆಂಟ್ ಪ್ರವೇಶ ಮಾಡ್ತಾ ಇದ್ದಾರೆ. ಇದಕ್ಕೆ ನಮಗೆಲ್ಲ ನಮ್ಮೆಲ್ಲರಿಗೂ ಒಂದು ಸಂತೋಷ ಸುದ್ದಿ, ಕಾಂಗ್ರೆಸ್ ಕಾರ್ಯಕರ್ತರು ಲೀಡರ್ಗೆಲ್ಲ ಸಂತೋಷ ಸುದ್ದಿ ಅಂತ ಹೇಳುತ್ತಾ, ನಿಮ್ಮ ಮುಂದೆ ಚೇಲೂರಿನಲ್ಲಿ ನಾವೆಲ್ಲ ನಿಂತು ಪಟಾಕಿ ಸಿಡಿಸಿ ಪಕ್ಷಕ್ಕೆ ಒಂದು ಗೌರವ ತಂದುಕೊಟ್ಟಕ್ಕೆ ನಾವು ಜೈಕಾರ ಕೂಗಿ ಇದನ್ನು ಮಾಡಿ ನಾವೆಲ್ಲ ಸೇರಿ ನಿಮ್ಮ ಮುಂದೆ ಮಾಡಿಕೊಟ್ಟಿದ್ದಕ್ಕೆ ನಮಗೆ ಎಲ್ರಿಗೂ ನಮ್ಮ ನಾಲ್ಕು ಮಾತುಗಳ ನಮಸ್ಕಾರ.
ಮತ್ತೆ ಈ ಸರ್ಕಾರದಲ್ಲಿ ಎಸ್ ಸಿ ಎಸ್ ಟಿಗಳು, ರೈತರಿಗೆ, ಪಾಪ ಎಲ್ಲ ಬಡ ಜನರು ಕೂಡ ಅನುಕೂಲವಾಗಿದೆ. ಈ ಸಾಕ್ಷಿ ಅಂದರೆ ಮಂಡ್ಯ ಜಿಲ್ಲೆಯಲ್ಲಿ ಈ ಮೂರು ತಾ ಈ ಮೂರು ಕ್ಷೇತ್ರದಲ್ಲಿ ಜ ಚನ್ನಪಟ್ಟಣ, ರಾಮನಗರ ಆ, ಈ ಕ್ಷೇತ್ರದಲ್ಲಿ ಜೇಬೇರೆ ಮಾಡಿದ್ದಾರೆ.
ರಾಮನಗರ ಜಿಲ್ಲೆ.
ಇದು ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಆರು ಗ್ಯಾರಂಟಿಗಳೈತೆ, ಆ ಗ್ಯಾರಂಟಿಗಳೆಲ್ಲ ಕಡ್ಡಾಯವಾಗಿ ನಡೀತಾ ಇದೆ. ಅದಕ್ಕೋಸ್ಕರ ಇನ್ನು ಬರುವ ಚುನಾವಣೆಯಲ್ಲಿ ಕೂಡ ಎರಡು ಸಾವಿರದಲ್ಲಿ ಇಪ್ಪತ್ತೆಂಟರಲ್ಲಿ ಕೂಡ ನಮ್ಮದೇ ಜೈಕಾರ ಸ- ಕಾಂಗ್ರೆಸ್ ಸರ್ಕಾರ ಅಂತ ಆಡಳಿತ ಮಾಡುತ್ತಂತ ಹೇಳ್ತಾ ಈ ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಮಾತು ಮುಗಿಸ್ತಾ
ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಆ ಮೂರು ಕ್ಷೇತ್ರದ ಮತದಾರ ಬಂಧುಗಳಿಗೆ ನಾವು ಕೃತಜ್ಞತೆ ಹೇಳ್ತೀವಿ.
ಹಾಂ, ಮಾತಾಡ್ದವನಾ?
ಇದ್ದೀನಿ.
ಇದೇ ಇದೇ ಸ- ಸರ್ಕಾರ ಮುಂದೆ ಮುಂದೆ ಇದು ಸರ್ಕಾರ ನಡೀತಾ ಇದ್ದು, ಜನರ ಒಂದು ಅಭಿಪ್ರಾಯ ಪಡೆದಂತ ಬಯಲ್ಸ್ನಲ್ಲಿ ಸರ್ಕಾರಕ್ಕೆ ಒಂದು ಕಿಕ್ ಸಿಕ್ಕಂಗೆ. ಬೋಲೋ ಕಾಂಗ್ರೆಸ್ ಪಾರ್ಟಿಗೆ.